ದಯವಿಲ್ಲದ ಧರ್ಮವದು ಯಾವುದಯ್ಯ? ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ. ಎಲ್ಲ ಧರ್ಮಗಳ ಮೂಲವಿರುವುದು ಮನುಷ್ಯನ ಹೃದಯದಲ್ಲಿ. ಇನ್ನೊಂದು ಜೀವಿಯನ್ನು ಕಂಡಾಗ ಅವನ ಹೃದಯದಲ್ಲಿ ಚಿಗುರುವ ಪ್ರೀತಿ, ಕರುಣೆ, ಮಮತೆ ಮುಂತಾದ ಭಾವಗಳಲ್ಲೇ ಧರ್ಮವೆಂಬ ಹೂವು ಅರಳಬೇಕು. ಅದು ಮಾನವ ಧರ್ಮ. ಆದಿಕವಿ ಪಂಪ ಮಾನವ ಜಾತಿ ತಾನೊಂದೆವಲಂ ಎಂದಿರುವುದು. ಆಧುನಿಕ ಕವಿ ಕುವೆಂಪು ನೂರು ಮತದ ಹೊಟ್ಟತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ನೀ ಅನಿಕೇತನ, ಏನಾದರೂ ಆಗು ಮೊದಲು ಮಾನವನಾಗು ಎಂದಿರುವುದು ಇದೇ ಭಾವಾರ್ಥದಲ್ಲಿ. ಪ್ರಾಣಿಯಾಗಿದ್ದವ ಮಾನವನಾಗುವುದು ದಯೆಯ ಹಾದಿಯಲ್ಲಿ. ನನ್ನ ನಿನ್ನ ಎಲ್ಲರ ಹೃದಯದಲ್ಲಿ ಪರಮಾತ್ಮನಿದ್ದಾನೆ. ನನ್ನನ್ನು ನೀನು, ನಿನ್ನನ್ನು ನಾನು ದೈಹಿಕವಾಗಿ ಅಥವಾ ಮಾನಸಿಕವಾಗಿ ನೋಯಿಸುವುದು ಎಂದರೆ ಪರಮಾತ್ಮನನ್ನು ನೋಯಿಸಿದ ಹಾಗೆ ಎಂದು ಪ್ರತಿಯೊಬ್ಬರೂ ತಿಳಿದರೆ ಮಾತ್ರ ಲೋಕದಲ್ಲಿ ಶಾಂತಿ ನೆಲೆಸುತ್ತದೆ. ನೀನು ಚಂದದಲ್ಲಿ ಬದುಕು, ಇತರರನ್ನು ಚಂದದಲ್ಲಿ ಬಾಳಲು ಬಿಡು, ಸಾಧ್ಯವಾದರೆ ಉಪಕಾರ ಮಾಡು, ತೊಂದರೆ ಕೊಡಬೇಡ ಎಂಬುದೇ ಎಲ್ಲ ಧರ್ಮಗಳ ಸಾರ. ಧರ್ಮಗ್ರಂಥಗಳು ನಿಜವಾಗಿ ಹೇಳಿದ್ದು ಏನನ್ನು ಎಂಬುದನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಳ್ಳದೆ ಜಾತಿ, ಕುಲ, ಧರ್ಮದ ಹೆಸರಲ್ಲಿ ದಯೆ ಮರೆತು ಹಿಂಸೆಯಲ್ಲಿ ತೊಡಗುತ್ತಿರುವವರೇ ಹೆಚ್ಚಾಗುತ್ತಿರುವುದು ದೊಡ್ಡ ವಿಪರ್ಯಾಸ. ದಯೆ ಎಂಬ ತಳಪಾಯವೇ ಕುಸಿದರೆ ಧರ್ಮ ಎಂಬ ಮನೆಯಾಗಲಿ ಮಾನವತ್ವ ಎಂಬುದಾಗಲಿ ಉಳಿಯುವುದಿಲ್ಲ. ಕಾಗೆಯೊಂದು ಅಗುಳ ಕಂಡರೆ ಕರೆಯದೆ ತನ್ನ ಬಳಗವ, ಕೋಳಿಯೊಂದು ಕುಟುಕ ಕಂಡರೆ ಕರೆಯದೆ ತನ್ನ ಕುಟುಂಬವ, ದಯೆಯಿಂದಲೇ ದಾನ. ದೀನರಿಗೆ ಇಲ್ಲದವರಿಗೆ ಕೊಡುವ ಗುಣ ಹುಟ್ಟುವುದು ದಯೆಯಿದ್ದರೆ ಮಾತ್ರ. ಅನ್ನದಾನ, ವಿದ್ಯಾದಾನ, ಗೋದಾನ ಎಲ್ಲ ದಾನಗಳ ಹಿಂದೆಯೂ ಮಿಡಿಯುವ ಹೃದಯವಿರುತ್ತದೆ. ದಾನ ಪಡೆಯುವವರು ಅದಕ್ಕೆ ಪಾತ್ರರಾದಾಗ ಮಾತ್ರ ಅಲ್ಲಿ ಮಾನವೀಯ ಅಂತಃಕರಣವಿರುತ್ತದೆ. ಲಕ್ಷಗಟ್ಟಲೆ ಹೃದಯಗಳನ್ನು ಶಸ್ತ್ರಚಿಕಿತ್ಸೆ ಮಾಡಿ ರಕ್ಷಿಸಿರುವ ಒಬ್ಬ ಹೆಸರಾಂತ ಹೃದಯ ತಜ್ಞರೊಬ್ಬರು ಹೇಳುತ್ತಾರೆ, ನಾನು ಲಕ್ಷ ಲಕ್ಷ ಹೃದಯಗಳ ಶಸ್ತ್ರಚಿಕಿತ್ಸೆ ಮಾಡಿರುವೆ, ಆದರೆ ನನಗೆ ಯಾವ ಹೃದಯ ಯಾವ ಜಾತಿಯದ್ದು ಯಾವ ಧರ್ಮದ್ದು ಎಂದು ಗೊತ್ತೇ ಆಗಲಿಲ್ಲ. ಎಲ್ಲ ಹೃದಯಗಳ ಆಕಾರ ಕೆಲಸ ಒಂದೇ ರೀತಿ ಎಂದಿದ್ದರು. ಸಕಲರಿಗೂ ಲೇಸನೆ ಬಯಸಬೇಕು, ಜೊತೆಗೆ ಸಕಲ ಪ್ರಾಣಿಗಳಿಗೂ ದಯೆ ತೋರಿಸಬೇಕು. ದಯೆ, ಕರುಣೆ, ಲೇಸನ್ನು ಬಯಸುವುದು, ಸಮಾನವಾಗಿ ಕಾಣುವುದು, ಹಿಂಸೆಯನ್ನು ಮಾಡದಿರುವುದು ಇವೆಲ್ಲವೂ ಜೀವನದ ಮೌಲ್ಯಗಳು. ಜೊತೆಗೆ ಇವೆಲ್ಲವೂ ಸಾರ್ವಕಾಲಿಕ ಸತ್ಯ ಮೌಲ್ಯಗಳು. ಇವುಗಳನ್ನು ಮನುಷ್ಯ ಪಾಲಿಸಬೇಕು. ದಯೆ, ಕರುಣೆ ಇದ್ದರೆ ಎಲ್ಲವೂ ಸಮಾನತೆಯ ಕಡೆ ಚಲಿಸುವಂತಾಗುತ್ತದೆ. ಸಮಾನತೆ ಇದ್ದಾಗ ದ್ವೇಷಾಸೂಯೆಗಳು ಇಲ್ಲವಾಗುತ್ತವೆ. ದ್ವೇಷಾಸೂಯೆಗಳು ಇಲ್ಲವಾದಾಗ ಶಾಂತಿ ನೆಲೆಸುತ್ತದೆ. ಶಾಂತಿ ಇದ್ದಾಗ ಮನುಷ್ಯ ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗುತ್ತದೆ. ಸಂತಕವಿ ಕನಕದಾಸರು ಹೇಳುವ ಮಾತು ಜ್ಞಾಪಕಕ್ಕೆ ಬರುತ್ತದೆ. ನಾನು ನೀನು ಎನ್ನದಿರು ಹೀನಮಾನವ, ಜ್ಞಾನದಿಂದ ನಿನ್ನ ನೀನೇ ತಿಳಿದು ನೋಡಲು ಜೀವ ಯಾವ ಕುಲ, ಆತ್ಮ ಯಾವ ಕುಲ.
ಗಾಳಿ, ಬೆಳಕು, ನೀರು, ಪ್ರಕೃತಿ, ಆಕಾಶ, ಪಂಚಭೂತಗಳು ನಮಗೂ ಜೀವಜಗತ್ತಿಗೂ ಬದುಕಲು ಬೇಕು. ಅವುಗಳನ್ನೆಲ್ಲ ಮುಂದಿನ ಪೀಳಿಗೆಗೆ ಉಳಿಸಬೇಕು. ಪ್ರಾಣಿಗಳಾಗಲಿ, ಪಕ್ಷಿಗಳಾಗಲಿ, ಮರಗಿಡಗಳಾಗಲಿ ಎಲ್ಲದರಲ್ಲೂ ಜೀವವಿದೆ ಎಂದು ಭಾವಿಸಬೇಕು. ಅವುಗಳನ್ನು ಹೊಡೆದು ಬಡೆದು ಕಡಿದರೆ ನಮಗಾದಂತೆ ಅವುಗಳಿಗೂ ನೋವುಂಟಾಗುತ್ತದೆ ಎಂಬುದನ್ನು ಅರಿಯಬೇಕು. ಈ ಅರಿವೇ ಜ್ಞಾನ. ಈ ಜ್ಞಾನವಿದ್ದರೆ ನಮ್ಮನ್ನು ನಾವು ಅರಿತುಕೊಳ್ಳುತ್ತೇವೆ. ನಮ್ಮನ್ನು ನಾವು ಅರಿತಾಗ ಬೇರೆಯವರ ಬಗ್ಗೆ ಯೋಚಿಸುತ್ತೇವೆ. ನಮ್ಮಂತೆ ಅವರೂ ಸಹ ಮಾನವರು, ಅವರಿಗೆ ದೇಹವಿದೆ, ಮನಸ್ಸಿದೆ ಎಂಬ ಅರಿವು ನಮಗೆ ಬರುತ್ತದೆ. ಇದು ದಯೆಗೆ ಕಾರಣವಾಗುತ್ತದೆ. ಆದುದರಿಂದ ಸ್ವಅರಿವು ಬಹಳ ಮುಖ್ಯ. ಆದ್ದರಿಂದಲೇ ಕನಕದಾಸರು ಅರಿವು ಮತ್ತು ಜ್ಞಾನದ ಬಗ್ಗೆ ಪದೇ ಪದೇ ಮಾತನಾಡುತ್ತಾರೆ. ಲೌಕಿಕ ಸುಖವನ್ನು ಬಯಸುವ ಮನುಷ್ಯ ಅರಿವಿನ ಮತ್ತು ವಿವೇಕದ ಹಾದಿಯನ್ನು ಕಂಡುಕೊಳ್ಳುತ್ತಾನೆ. ಆಗ ಅವನು ಇಂದ್ರಿಯ ಸುಖಕ್ಕಾಗಿ ಭೋಗ ಸುಖವನ್ನು ಬಯಸದೆ ಪ್ರಾಣಿ, ಪಕ್ಷಿ, ಇತರೆ ಮನುಷ್ಯರನ್ನು ದಯೆಯಿಲ್ಲದೆ ನಡೆಸಿಕೊಳ್ಳುವುದಿಲ್ಲ. ಆಗ ಅವನ ಬದುಕಿನ ಮಾರ್ಗ ಜ್ಞಾನ ಮಾರ್ಗವಾಗುತ್ತದೆ. ಅದು ಇತರರಿಗೆ ಮಾದರಿಯಾಗುತ್ತದೆ. ಆ ಮಾದರಿ ಬದುಕು ಅನುಕರಣೀಯವಾಗಿ ಇತರರೂ ಅನುಸರಿಸುತ್ತಾರೆ. ಆದ್ದರಿಂದ ಮನುಷ್ಯ ಯಾವಾಗ ಜ್ಞಾನ ಪಡೆಯುತ್ತಾನೋ ಆಗ ಅವನಲ್ಲಿ ಮಾನವೀಯ ಮೌಲ್ಯಗಳಾದ ದರುಣೆ, ಕರುಣೆ, ದಯೆ, ಕರುಣೆ ಇತ್ಯಾದಿಗಳು. ಆದ್ದರಿಂದ ಮನುಷ್ಯ ಯಾವಾಗ ಜ್ಞಾನ ಪಡೆಯುತ್ತಾನೋ ಆಗ ಅವನಲ್ಲಿ ಮಾನವೀಯ ಮೌಲ್ಯಗಳಾದ ದಯೆ, ಕರುಣೆ ಇತ್ಯಾದಿಗಳು ಹುಟ್ಟಿಕೊಳ್ಳುತ್ತವೆ. ಆದ್ದರಿಂದಲೇ ಕನಕದಾಸರು ಜ್ಞಾನದ ಮಹತ್ವ ಕುರಿತು ಪದೇ ಪದೇ ಹೇಳುತ್ತಾರೆ. ಅರಿಯದಿದ್ದರೆ ನರಕವೇ ಪ್ರಾಪ್ತಿ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ, ಜ್ಞಾನವೆಂಬ ದಾರದಲ್ಲಿ ಪೋಣಿಸಿ ನೋಡುವ ಮುತ್ತು, ಜ್ಞಾನಿಗಳ ಮನದಲ್ಲಿ ಮೆರೆವ ಮುತ್ತು. ಕೊನೆಯ ಸಾಲುಗಳಿರುವ ಮುತ್ತು ಎಂಬ ವಸ್ತುವೇ ದಯೆ, ಕರುಣೆ ಎಂಬ ಮೌಲ್ಯಗಳು. ದಯೆಯಿಂದ ಜಾತಿ, ವರ್ಗ, ಮೇಲು ಕೀಳು ಎಂಬ ತರತಮ ಭಾವನೆ ಹೊರಟು ಹೋಗುತ್ತದೆ. ಎಲ್ಲ ಪ್ರಾಣಿ, ಸಸ್ಯ, ಮನುಷ್ಯರು ಒಂದೇ ಎಂಬ ಭಾವನೆ ಬಂದು ಎಲ್ಲವೂ ಉಳಿದು ಬೆಳೆಯುತ್ತವೆ. ಮನುಷ್ಯ ಲೋಕವೂ ಒಂದು ಗುಂಪಾಗದೆ ಸಮುದಾಯವಾಗಿ, ಸಮಾಜವಾಗಿ ಬೆಳೆಯುತ್ತದೆ.